ನಮ್ಮ ಒಳ ಆರೋಗ್ಯ ಚೆನ್ನಾಗಿದ್ದರೆ ಅಷ್ಟೇ ನಮ್ಮ ಆಚೆ ಆರೋಗ್ಯನೂ ಚೆನ್ನಾಗಿ ಕಾಣುವಂಥದ್ದು. ನಮ್ಮ ಬಡಾವಣೆಗೆ ಒಂದು ಅನುಕೂಲ ಆಗಲಿ, ಎಲ್ಲರಿಗೂ ಆರೋಗ್ಯ ಸಿಗಲಿ ಅಂತೇಳಿ ನಾನು ಈ ಒಂದು ಕಾರ್ಯಕ್ರಮನ ರವಿಯವ್ರ ಮುಖಾಂತರ ಆಯೋಜನೆ ಮಾಡಿದ್ದೀನಿ ಸರ್.
ಇದು ಫುಟ್ಪಲ್ಸ್ ಥೆರಪಿ. ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ಗೆ ಸಂಬಂಧಪಟ್ಟ ಕೆಲವೊಂದು ಕಾಯಿಲೆಗಳಿಗೆ ಬಾಡಿಯಲ್ಲಿರುವಂಥ ಔಷಧ ಗುಣಗಳನ್ನು ಆ್ಯಕ್ಟಿವೇಟ್ ಮಾಡುವಂಥದ್ದು.
ಬಿ ಪಿ ಶುಗರು ಇವಾಗೆಲ್ಲ ಕಡಿಮೆ ಆಗಿದೆ. ನನಗೆ ತುಂಬ ಖುಷಿ ಆಯಿತು ಸರ್.
ಉಚಿತವಾಗಿ ಒಂದು ಆರೋಗ್ಯ ಶಿಬಿರ ಒಂದು ಸುಮಾರು ಒಂಬತ್ತು ಕಡೆ ಮಾಡ್ತಿದ್ದೀರಾ, ಏನು ಹೇಳಕ್ ಬಯಸ್ತೀರಾ ಸರ್? ಕ್ಯಾಮ್ರಾ ನೋಡ್ಕೊಂಡು.
ಸರ್, ನಾನು ಹೇಳುವಂಥದ್ದು ಮೊದಲನೇದಾಗಿ ನನ್ನ ಹೆಸರು ನವೀನ್ ಯಾದವ್ ಅಂತೇಳಿ, ಇದೇ ಕ್ಷೇತ್ರದ B J P O B C ಪ್ರೆಸಿಡೆಂಟಾಗಿ work ಮಾಡ್ತಾಯಿದ್ದೀನಿ. ನನಗೆ ಕಳೆದ ಬಾರಿ ರವಿ ಅನ್ನೋರು ಪರಿಚಯ ಆಯಿತು. ಅವರೊಂದು ಒಳ್ಳೆಯ ವೆಲ್ನೆಸ್ ಕಾರ್ಯಕ್ರಮ ಅಂದರೆ ಈ ಥೆರಪಿ, ಫುಡ್ ಥೆರಪಿ ಅಂತೇಳಿ ಕಾರ್ಯಕ್ರಮ ಮಾಡ್ತಿದ್ರು. ಇದೇ ನಮ್ಮ ಕೆಂಗೇರಿ ಉಪನಗರದ ಕಾಳಿಕಾಂಬ ದೇವಸ್ಥಾನದಲ್ಲಿ. ಅಲ್ಲಿ ನಾನು ಹೋದಾಗ ನನ್ನ ಒಂದು ಸ್ವಂತ ಅನುಭವ, ನನಗೆ ಬಾಡಿ ಪೇಯ್ನ್ ಇತ್ತು, ಅದು ನನಗೆ ರಿಲೀಫ್ ಆಯಿತು. ಆದ್ದರಿಂದ ನಮ್ಮ ಒಂದು ಬಡಾವಣೆ ಕೂಡ ಈ ಒಂದು ಥೆರಪಿನ ಮಾಡಿಸ್ಬೇಕಂತೇಳಿ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವ್ರು ಇದನ್ನ ನಮಗೆ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ನಾನು ಜನಕ್ಕೆ ಹೇಳೋದೇನು ಅಂದರೆ, ಈಗಷ್ಟೇ ಹೇಳ್ತಾ ಇದ್ದೆ, ಆರೋಗ್ಯವೇ ಮಹಾಭಾಗ್ಯ ಅಂತೇಳಿ. ಆದ್ದರಿಂದ ಫಸ್ಟು ನಮ್ಮ ಹತ್ರ ಕೋಟಿಗಟ್ಟಲೆ ಹಣ ಇರ್ಬೋದು, ಬಂಗ್ಲೆ ಇರ್ಬೋದು, ಕಾರ್ ಇರ್ಬೋದು, ಯಾವುದೇ ಅನುಭವಿಸ್ಬೇಕಂದ್ರೆ ನಮಗೆ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏಜ್ ಪ್ರಶ್ನೆ ಬರಲ್ಲ. ಯಾಕಂದರೆ ನೀವು ಭಾಳ ಸತಿ ನೋಡಿರ್ಬೋದು, ಹದಿನೆಂಟು ವಯಸ್ಸು ಇರೋವಂಥ ವ್ಯಕ್ತಿನೂ ಮಾಡೋಕ್ಕಾಗದೇ ಇರೋರು ತೊಂಬತ್ತು ವಯಸ್ಸವ್ರು ಮಾಡ್ತಾಯಿರ್ತಾರೆ. ಆದರೆ ಅರ್ಥ ಏನಂದರೆ ಅವ್ರ ಆರೋಗ್ಯ ಕಾಪಾಡ್ಕೊಂಡಿರ್ತಾರೆ. ಕೆಲವು ಸರಿ ಈ ಹದಿನೆಂಟು ವಯಸ್ಸವರು ಮಾಡೋಂಥ ಕೆಲಸ ಐವತ್ತು ವಯಸ್ಸವರು ಮಾಡೋಕ್ಕಾಗಲ್ಲ. ಅಂದರೆ ಅದು ಏನಂದರೆ ಅವ್ರ ಆರೋಗ್ಯ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸುಮ್ಮನೆ ಏನೋ ಗೆಟ್ ಮುಟ್ಟು ಮುಟ್ಟಿಯಾಗಿದ್ದೀವಿ, ಹೈಟ್ ಇದ್ದೀವಿ, ಪರ್ಸ್ನಾಲಿಟಿ ಇರೋದು ಯಾವುದೂ ಅಲ್ಲ. ನಮ್ಮ ಒಳ ಆರೋಗ್ಯ ಚೆನ್ನಾಗಿದ್ದರೆ ಅಷ್ಟೇ ನಮ್ಮ ಆಚೆ ಆರೋಗ್ಯನೂ ಚೆನ್ನಾಗಿ ಕಾಣುವಂಥದ್ದು. ಆದ್ದರಿಂದ ಈ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ಬಡಾವಣೆಗೆ ಒಂದು ಅನುಕೂಲ ಆಗಲಿ, ಎಲ್ಲರಿಗೂ ಆರೋಗ್ಯ ಸಿಗಲಿ ಅಂತೇಳಿ ನಾನು ಈ ಒಂದು ಕಾರ್ಯಕ್ರಮನ ರವಿಯವ್ರ ಮುಖಾಂತರ ಆಯೋಜನೆ ಮಾಡಿದ್ದೀನಿ ಸರ್. ನೂರೋ ಇನ್ನೂರೋ ನಾವು ಪತ್ರಿಕೆಯಲ್ಲಿ ಕೊಟ್ಟಿದ್ದೀವಿ, ಅಂದರೆ ಪಾಂಪ್ಲೆಟರ್ಸ್ ಕೊಟ್ಟಿದ್ದೀವಿ. ಸುಮಾರು ಹೇಳ್ತಾ ಹೋದರೆ ನನಗೊಂದು ಅರ್ಧ ಗಂಟೆ ಏನೇನು ಕಾಯಿಲೆ ಹೋಗುತ್ತೆ ಅಂತ ಅರ್ಧ ಗಂಟೆ ಬೇಕು ಹೇಳೋಕ್ಕೆ. ಸುಮಾರು ನೂರಾರು ಕಾಯಿಲೆಗೆ ಇದೊಂದೇ ಏನು ಮಿಷಿನ್ ನೀವು ನೋಡ್ತಾ ಇದ್ದೀರಾ, ಅದೊಂದರಲ್ಲೇ ಮೇನಾಗಿ ಅವರು ಕಾನ್ಸೆಪ್ಟ್ ಏನು ಅಂದರೆ, ನರ ಒಂದು ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲಿ ಚೆನ್ನಾಗಾಗುತ್ತೋ ಅಲ್ಲಿ ಯಾವುದೇ ಕಾಯಿಲೆ ಬರೋಲ್ಲ ಅಂಥೇಳಿ ಅವರ ಒಂದು ಕಂಪ್ನಿಯ ಉದ್ದೇಶ. ಆದ್ದರಿಂದ ನರಕ್ಕೆ ಸಂಬಂಧಪಟ್ಟಂಥ ಆ ಮಿಷಿನ್ ಎಲ್ಲರೂ ತೊಗೊಂಡ್ರೆ, ಅಂದರೆ ನಾವು ತೊಗೊಬೇಕು ಅನ್ನೋ ಉದ್ದೇಶಕ್ಕೆ ಇದು ಮಾಡಿಲ್ಲ, ಒಂದು ಎಲ್ಲರಿಗೂ ಹೆಲ್ತ್ ದೃಷ್ಟಿನ ಮಾಡಿರೋದು. ಇನ್ ಕೇಸ್ ಅವ್ರಿಗೆ ಶಕ್ತಿ ಇದ್ದು ತೊಗೊಂಡ್ರೆ ಅವರು ಆರೋಗ್ಯ ಕಾಪಾಡ್ಕೊಬೇಕು, ಕಾಪಾಡ್ಕೊಬೋದು ಅಂಥೇಳಿ ನಾನು ತಿಳಿಸ್ತೀನಿ ಸರ್.
ಅದು ಈ ಮಿಷಿನ್ ರೇಟೆಲ್ಲ ಎಷ್ಟಾಗ್ಬೋದು ಇವಾಗ?
ಸರ್, ಅದೆಲ್ಲ ನಾವು ಇಲ್ಲಿ ಮಾರಾಟಕ್ಕೆ ಇಟ್ಟಿಲ್ಲ, ನಾವು ಬರೀ ಫ್ರೀ ಕ್ಯಾಂಪ್ ಮಾಡ್ತಾಯಿದ್ದೀವಿ. ಅದೆಲ್ಲ ಕಂಪ್ನಿಯಲ್ಲಿ
ಸುಮಾರು ಎಷ್ಟು ಜನ ಇದ್ರು ಫಲಾನುಭವಿಗಳು?
ಸರ್ ಆಲ್ಮೋಸ್ಟ್ ಡೈಲಿ ನೂರಿಂದ ನೂರೈವತ್ತು ಜನ ಬರ್ತಿದ್ದಾರೆ. ನಾವು ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಜನ ಹದಿನೈದು ದಿವಸದಿಂದ ಕ್ಯಾಂಪ್ ಮಾಡಿದ್ವಿ. ಇನ್ನೊಂದು ಎರಡು ಮೂರು ದಿವಸ ಇದೆ. ನಾನು ಕೇಳ್ಕೊಂಡಿದ್ದೀನಿ ಇನ್ನೊಂದು ವಾರ ಮುಂದಕ್ಕಾಗಿ ಅಂತ. ಆಲ್ಮೋಸ್ಟ್ ಒಂದು ಒಂದೂವರೆ ಎರಡು ಸಾವಿರ ಜನಕ್ಕೆ ಟ್ರೀಟ್ಮೆಂಟ್ ಆಗ್ಬೋದೇನೆಲ್ಲ ಆ್ಯಡ್ ಮಾಡಿದ್ರೆ ಅಂತ ಅನಿಸುತ್ತೆ ಸರ್. ಇದು ಕೋರ್ಸ್ ಅಂತೇಳಿ ಕಂಪ್ನಿಯವ್ರು ತಿಳಿಸ್ತಾರೆ ನಿಮಗೆ, ಕೋರ್ಸ್ ಅಂತೇನಿಲ್ಲ ಇದು. ಇದು ಫಿಫ್ಟೀನ್ ಡೇಸಲ್ಲಿ ಅವ್ರಿಗೆ ಆಗುವಂಥ ಚೇಂಜಸ್ ನೋಡಿಕೊಂಡು ಅವ್ರು ರೆಗ್ಯುಲರ್ ಮಾಡೋದು ಇಲ್ಲ ಫಿಫ್ಟೀನ್ ಡೇಸ್ಗೆ ಸ್ಟಾಪ್ ಮಾಡುವಂಥದ್ದು ಅದು ತಿಳಿಸ್ಕೊಡ್ತಾರೆ ಸರ್.
ಏನೆಲ್ಲ ಆ್ಯಕ್ಚುಲಿ ಇವತ್ತು ಏನು ಆ ಕಂಪ್ನಿ ಹೆಸರೇನು, ಏನೆಲ್ಲ ಫೆಸಿಲಿಟಿ, ರಕ್ತ ಚಲನೆ ಹೆಂಗಾಗಿದೆ, ಅದ್ರ ಬಗ್ಗೆ ಒಂದು ನಿಮಿಷ ಸರ್, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಹೌದು, ಇದು ಹೌದು ಇದು ಕಂಪನಿಯೋ ಅಂತ ಬರುತ್ತೆ. ಇದು ಫುಟ್ಪಲ್ಸ್ ಥೆರಪಿ. ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ಗೆ ಸಂಬಂಧಪಟ್ಟ ಕೆಲವೊಂದು ಕಾಯಿಲೆಗಳಿಗೆ ಔಷಧಗಳನ್ನು ಕೊಡುವಂಥದ್ದು. ಔಷಧ ಅಂತಲ್ಲ, ನಮ್ಮ ಬಾಡಿಯಲ್ಲಿರುವಂಥ ಔಷಧ ಗುಣಗಳನ್ನು ಆ್ಯಕ್ಟಿವೇಟ್ ಮಾಡುವಂಥದ್ದು. ಶುಗರು, ಬಿ ಪಿ, ಒಂದು ಅರ್ಧ ಗಂಟೆ ಥೆರಪಿ ಕೊಡುವಂಥದ್ದು. ನೀವು ಅರ್ಧ ಗಂಟೆ ಥೆರಪಿಯಲ್ಲಿ ಕೂತ್ಕೊಳ್ಳೋದ್ರಿಂದ ನಿಮ್ಮ ಬಾಡಿಯಲ್ಲಿ ಎಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು ನೋಡಿ, ಅಷ್ಟು ಐದು ಕಿಲೋಮೀಟ್ರ್ ವಾಕಿಂಗ್ ಮಾಡಿದರೆ ಎಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಅಷ್ಟು ಬ್ಲಡ್ ಸರ್ಕ್ಯುಲೇಷನನ್ನು ಮಾಡುತ್ತೆ ಇದು.
ಒಂದು ಫೋಟೋ ತೆಗಿ.
ಅರ್ಧ ಗಂಟೆ ನೀವು ಥೆರಪಿ ಕೊಡೋದ್ರಿಂದ ಅಷ್ಟು ಬ್ಲಡ್ ಸರ್ಕ್ಯುಲೇಷನ್ನ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಬಾಡಿಯಲ್ಲಿ ಕರೆಕ್ಟ್ ಆಗ್ತಾ ಇರೋದ್ರಿಂದ ಎಷ್ಟು ಕಾಯಿಲೆಗಳಿಂದ ದೂರ ಇರ್ಬೋದು. ಅಥವಾ ನಾವು ಯಾವಾಗಲೂ ಹೇಳ್ತಾ ಇದ್ದೆ, ಟ್ಯಾಬ್ಲೆಟ್ ತಿಂದೇ ಬದುಕಬೇಕಂತ ಇಲ್ಲ. ನಮ್ಮ ಮನೆ ಅಡುಗೆ ಮನೆಯಲ್ಲಿ ಔಷಧ ಗುಣಗಳಿದೆ, ಅದನ್ನು ಹೇಗೆ ನಾವು ಯುಟಿಲೈಸ್ ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ನಾವು ಒಂದು ಹದಿನೈದು ದಿನ ಮನವರಿಕೆ ಮಾಡ್ತೀವಿ. ಅದಾದಮೇಲೆ ಕೆಲವೊಬ್ಬರಿಗೆ ರಿಸಲ್ಟ್ಗಳು ಬಂದಿರುತ್ತೆ. ಇಲ್ಲಿ ಆಲ್ಮೋಸ್ಟ್ ಕೆಲವೊಬ್ಬರು ಬಾಡಿ ಒಂದೊಂದು ಥರ ರಿಯಾಕ್ಟ್ ಮಾಡುತ್ತೆ, ಕೆಲವೊಬ್ರಿಗೆ ಒಂದು ತಿಂಗಳು ಬೇಕು, ಕೆಲವೊಬ್ಬರಿಗೆ ಒನ್ ಡೇ ಟೂ ಡೇಸಲ್ಲಿ ಬರುತ್ತೆ. ಆ ಥರ ರಿಸಲ್ಟ್ಗಳು ಬಂದಿರುತ್ತೆ ಅವ್ರಿಗೆ. ಅದ್ರ ಮೇಲೆ ಅವ್ರು ಯಾವ ಥರ, ನೀವು ಇವಾಗ ಆವಾಗಲೇ ಒಂದು ಕ್ವಶನ್ ಕೇಳಿದ್ರ, ಎಷ್ಟು ದಿನ ಮಾಡಬೇಕು? ಇವಾಗ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲಿ ತನಕ ಬೇಕಂತೇಳಿ ಹೇಳಿದರೆ, ಒಂದು ಮುಷ್ಟಿ ಊಟವನ್ನು ತೆಗೆದು ಬಾಯಿಗೆ ಹಾಕ್ಬೇಕಂತೇಳಿ ಹೇಳಿದರು ಬ್ಲಡ್ ಸರ್ಕ್ಯುಲೇಷನ್ ಬೇಕು. ಅದೇ ಹೇಳೋದು, ಊಟ ಮಾಡುವ ಕೆಪಾಸಿಟಿ ಎಲ್ಲಿ ತನಕ ಇದೆ ನೋಡಿ, ಅಲ್ಲಿ ತನಕ ಪ್ರತಿ ವ್ಯಕ್ತಿಗೂ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಡಿಬೇಕಂತೇಳಿ ಹೇಳಿದ್ರು ಬೇಕು, ಪ್ರತಿಯೊಂದಕ್ಕೂ ಬೇಕು. ಈಗ ಮಾತಾಡಬೇಕಂತೇಳಿ ಹೇಳಿದ್ರು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಇಂಪಾರ್ಟೆಂಟು. ಹಾಗಾಗಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದಕ್ಕೆ ಎಂಡಿಲ್ಲ.
ಸರ್, ಇವಾಗ ಬಿ ಪಿ ಶುಗರ್ ಇರುತ್ತೆ ಎಕ್ಸಾಂಪಲ್, ಅವರು ಎಷ್ಟು ದಿವಸ ಇದ್ರ ಬಗ್ಗೆ ಅಂದರೆ ಕಾಳಜಿ ಮಾಡಿ ಹುಷಾರು?
ಹೌದು, ಸಿಕ್ಸ್ ಮಂತ್ ಅಂತೇಳಿ ಹೇಳುತ್ತೆ. ಸಿಕ್ಸ್ ಮಂತ್ಸ್ ಒಳಗಡೆ ಎಲ್ರಿಗೂ ಒಂದು ರಿಸಲ್ಟ್ ನಾರ್ಮಲ್ ಬರುವಂಥದ್ದಿದೆ ಅಂತೇಳಿ ಹೇಳುತ್ತೆ ಕಂಪನಿ. ಬಟ್ ಅದ್ರ ಒಳಗಡೆ ಬರ್ಬೋದು. ಅದ್ರ ಬಗ್ಗೆ ಇವಾಗ ನೋಡಿ, ಯಾರೋ ಒಬ್ಬರು ಜಿಮ್ ಮಾಡ್ತಾ ಇದ್ದಾರೆ, ಜಿಮ್ಮಿಗೆ ಹೋದರೆ ಬಾಡಿ ಬರುತ್ತೆ. ಅದೇ ಮನೆಯಲ್ಲಿ ಜಿಮ್ ಟೂಲ್ಸ್ ಇಟ್ಕೊಂಡ್ರೆ ಎಷ್ಟು ಬಾಡಿ ಮಾಡ್ಬೋದು ಹೇಳಿ? ಅದನ್ನು ಮಾಡ್ಬೇಕು ಚಾಚು ಚಪ್ಪದೆ. ಇವಾಗ ಡೈಲಿ ಇಲ್ಲಿಗೆ ಬರ್ತಾ ಇರುವವರು ನಾವು ಹೇಗೆ ಹೇಳ್ತಾ ಇದ್ದೀವಿ, ಅರ್ಧ ಗಂಟೆ ಇಲ್ಲಿ ಟೈಮ್ ಕೊಡಬೇಕು, ಅವರೇನೋ ಹೇಳ್ತಾರೆ ಅದನ್ನು ಕೇಳಬೇಕಂತೇಳಿ ಇಲ್ಲಿಗೆ ಬರ್ತಾ ಇದ್ದಾರೆ. ಅದೇ ಮನೆಯಲ್ಲೇ ಅವ್ರು ತಗೊಂಡು ಇಟ್ಕೊಂಡ್ರೆ ಅವ್ರು ಯೂಸ್ ಮಾಡುವಂಥ ರೀತಿಯಲ್ಲಿರುತ್ತೆ, ಅದನ್ನೇ ಯೂಸ್ ಮಾಡಬೇಕು. ಇದು ಇವಾಗ ಕಂಪನಿ ನಾನು ಯಾವಾಗಲೂ ಸರ್ ಹೇಳ್ದಾಗೆ ಸೇಲ್ ಮಾಡಬೇಕಂತೇಳಿ ಇದ್ದಿದ್ದರೆ ಯಾವುದೋ ಒಂದು ಆನ್ಲೈನಲ್ಲಿ ಬಿಡ್ಬೋದಿತ್ತು, ಅಥವಾ ಯಾವುದೋ ಒಂದು ಆ್ಯಡ್ಗಳನ್ನು ಮಾಡ್ಬೋದಿತ್ತು. ಆವಾಗ ಏನಾಗುತ್ತೆ ಅಂತೇಳಿ ಹೇಳಿದರೆ ರಿಚ್ ಕಿಡ್ಗಳು ಅಥವಾ ದುಡ್ಡಿರುವವ್ರು ತಗೊಳ್ತಾರೆ, ಮನೇಲಿ ಇಟ್ಕೊಳ್ತಾರೆ.
ಅಲ್ವಾ? ಈ ಸ್- ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ಮಾಹಿತಿಗಳು ಇರಲ್ಲ, ಅಥವಾ ಅವ್ರು ತಗೊಂಡೋದಾರಾದ್ರೂ ಯೂಸ್ ಮಾಡ್ತಾರಾ? ಯೂಸ್ ಮಾಡಲ್ಲ. ಹಾಗೆ ಒಂದು ನಾಲ್ಕು ದಿನ ಮಾಡ್ತಾರೆ, ಸೈಡಿಗೆ ಇಡ್ತಾರೆ. ಇದ್ರ ವ್ಯಾಲ್ಯೂ ಏನಂತ ಫಸ್ಟ್ ಗೊತ್ತಾಗಬೇಕು. ಇವಾಗ ಹದಿನೈದು ದಿನ ಬರ್ತಾ ಇರುವವರಿಗೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಸ್ಟಾರ್ಟಿಂಗ್ ಡೇಸಿಂದ ಕ್ವಶನ್ಗಳಿರುತ್ತೆ. ಹೋಗ್ತಾ ಹೋಗ್ತಾ ರಿಸಲ್ಟ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅವ್ರಿಗೆ ಆಟೋಮೆಟಿಕ್ ಅವ್ರಿಗೆ ಇದ್ರ ಮೇಲೆ ಭರವಸೆ ಬರುತ್ತೆ. ಆಮೇಲೆ ಎಬಿಲಿಟಿ ಇರುವವರೆಗೂ ನಾನು ಯಾರಿಗೂ ನಮ್ಮ ಕಂಪ್ನಿ ಹೇಳಲ್ಲ, ನಾವು ಹೇಳಲ್ಲ, ಫೋರ್ಸ್ ಮಾಡಲ್ಲ ತಗೊಳ್ಳಿ ಅಂತ. ಯಾರಿಗೆ ಎಬಿಲಿಟಿ ಇದೆ, ಇದರಿಂದ ಒಳ್ಳೆ ರಿಸಲ್ಟ್ ಬಂದಿದೆ, ಅವ್ರು ತಗೊಳ್ಬೋದು. ಆಲ್ಮೋಸ್ಟ್ ಫಸ್ಟ್ ಡೇಯಿಂದ ಕೇಳ್ತಾಯಿದ್ರು, ಬಟ್ ಕೊಡಲ್ಲ. ಫಸ್ಟ್ ರಿಸಲ್ಟ್ ತಗೊಳ್ಳಿ, ಇದು ಏನಂತ ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಈ ಕಾನ್ಸೆಪ್ಟ್ ಏನಂತ, ನೀವು ಟ್ಯಾಬ್ಲೆಟ್ ತಿಂದು ಎಷ್ಟು ದಿನ ಬದುಕಬಹುದು, ಟ್ಯಾಬ್ಲೆಟಿಂದ ಏನು ಎಫೆಕ್ಟ್ ಇದೆ, ಅದನ್ನೆಲ್ಲ ಹದಿನೈದು ದಿನ ಕೋರ್ಸಲ್ಲಿ ನಾವು ಕೊಡ್ತಾ ಹೋಗ್ತಾ ಇರ್ತೀವಿ.
ನನ್ನ ಹೆಸರು ರುಕ್ಮಿಣಿ ಅಂತ ಸರ್. ರವಿ ಸರ್ ತುಂಬ ಮುತುವರ್ಜಿ ಮಾಡ್ತಾರೆ ಪಾಪ. ಮ ಆಮೇಲೆ ಇಲ್ಲೇ ಎದುರುಗಡೆ ಮನೆ ನಂದು. ಒಂಬತ್ತು ದಿವಸ ಆಯಿತು ನನಗೆ ಕಾಲಲ್ಲೆಲ್ಲ ಅವ್ರು ಹೇಳ್ದಂಗೆ ನೀರೆಲ್ಲ ಬರ್ತಾಯಿತ್ತು ಎಲ್ಲ. ಒಂಬತ್ತು ದಿವಸದಲ್ಲೇ ಒಂದು ಮಾತ್ರೆ ಏನೂ ತಗೊಳ್ಳಲ್ಲ ನಾನು. ಅದರಲ್ಲಿ ಕೈ ತುಂಬ ಕಾಫಿ ಸೇರ್ಸೋಕ್ಕಾಗ್ತಾ ಇರಲಿಲ್ಲ ಸರ್. ಎಲ್ಲ ಕಡಿಮೆ ಆಯಿತು ಸರ್. ನಿಜವಾಗ್ಲೂ ತುಂಬ ಗ್ರೇಟ್ ಇದು.
ಒಂಬತ್ತು ದಿವಸ ಏನೆಲ್ಲ ಎಕ್ಸಸೈಸ್ ಮಾಡಿದ್ರಿ?
ನಾನು ಇವ್ರು ಹೇಳ್ದಂಗೆ ಮಾಡ್ತಾಯಿದ್ದೆ. ಮನೇಲೋಗಿ ನೀರು, ಅವರು ಬಿಸಿ ನೀರು ಹೇಳ್ತಾ ಇದ್ರಲ್ಲ, ಅದು ನಂದು ಎಪ್ಪತ್ತ ಏಳು ವರ್ಷ ನನಗೆ. ಹಾಂ, ಏನು ಕಾಯಿಲೆ ಎಲ್ಲ ಅದೇ ಬಿ ಪಿ ಶುಗರು ಇವಾಗೆಲ್ಲ ಕಡಿಮೆ ಆಗಿದೆ ಅಷ್ಟೇ ಸರ್.
ಖುಷಿ ಆಗ್ತಿದೆ. ಇನ್ನೂ ಎಷ್ಟು ದಿವಸ ಕೋರ್ಸ್ ತೊಗೊಬೇಕು?
ಅವರು ಅವರು ಇನ್ನೂ ಎಂಟು ದಿವಸ ಬನ್ನಿ ಅಂದಿದ್ದಾರೆ, ಬರ್ತೀನಿ ನಾನು. ನನಗೆ ತುಂಬ ಖುಷಿ ಆಯಿತು ಸರ್. ಆಯಿತು ಸರ್. ಹ್ಞೂ.